ಎಲ್ರಿಗೂ ನಮಸ್ಕಾರ. ನೋಡಿ, ಈ ದಿನ ಆ, ನಮ್ಮ ಕೊಳ್ಳೇಗಾಲದಲ್ಲಿರ್ತಕ್ಕಂಥ ತಾಲೂಕು ಆಫೀಸ್ಗೆ ಆಗಮಿಸಿದ್ದೀವಿ. ಸೊ ಇಲ್ಲಿ ಮ್, ನನಗಂತೂ ತುಂಬ ಪ್ರಯೋಜನಕಾರಿಯಾದಂತಹ ಒಂದು ಮಾಹಿತಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ನಾವು ಮಲೆಮಹದೇಶ್ವರ ಬೆಟ್ಟದಲ್ಲಿ ಇರಬೇಕಾದ್ರೆ ಒಂದಷ್ಟು ಜನ ನಿರ್ಗತಿಕರು ಮತ್ತು ಭಿಕ್ಷುಕರು ಮತ್ತು ಅಸಹಾಯಕರು ಈ ಥರ ಯಾರಾದರೂ ಒಬ್ಬರು ಸಿಗ್ತಾನೆ ಇರ್ತಾರೆ. ಸೊ ಸ್ವಲ್ಪ ಮೆಂಟಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರು ಈ ಥರ ಯಾರಾದರೂ ಒಬ್ಬರು ಸಿಗ್ತಾ ಇರ್ತಾರೆ. ಸೊ ಆ ನಿಟ್ಟಿನಲ್ಲಿ ಆ, ನಮ್ಮ ಮಾನ್ಯ ಕರ್ನಾಟಕ ಸರ್ಕಾರ ಇವತ್ತು ಒಂದು ಉತ್ತಮವಾದ ಮ್, ಕಾರ್ಯಕ್ರಮವನ್ನು ನೀಡಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇಲ್ಲಿ ನಾನು ಬಂದ ತಕ್ಷಣ ಇಲ್ಲೊಂದು ಬೋರ್ಡ್ ನೋಡ್ತೀನಿ, ಆ, ಇಲ್ಲೊಂದು ಪೋಸ್ಟರ್ ಅಂಟಿಸಿದ್ದಾರೆ. ಭಾಳ ಖುಷಿ ಆಯಿತು ಅದು ನೋಡಿ. ಏಕೆಂದರೆ ಇನ್ನು ಮುಂದೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಭಾಗವಾಗಿ ಏನಾದರೂ ನೀವು ಭಿಕ್ಷುಕರು ಮತ್ತೊಬ್ಬರು ಮಗದೊಬ್ಬರು ಬುದ್ಧಿಮಾಂದ್ಯರು ಸಿಕ್ಕಿದ್ರೆ ಇಲ್ಲಿ ಒಂದು ದೂರವಾಣಿ ಸಂಖ್ಯೆ ಅಳವಡಿಸಿದ್ದಾರೆ. ಸೊ ಈ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡ್ಬೋದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಮಾಹಿತಿಯನ್ನು ಸೆರೆ ಹಿಡಿತಾ ಇದ್ದೀನಿ. ಆ, ತಾವು ವೀಕ್ಷಣೆಯನ್ನು ಮಾಡ್ಬೋದು. ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಕೇಂದ್ರ ಪರಿಹಾರ ಸಮಿತಿ ಅಂತಂದ್ಬಿಟ್ಟು ಇಲ್ಲಿ ನಾವೊಂದು ಪೋಸ್ಟರನ್ನು ನೋಡ್ಬೋದು. ಕರ್ನಾಟಕ ಸರ್ಕಾರವರು ಆ, ನಿರ್ಗತಿಕರು ಮತ್ತು ಭಿಕ್ಷುಕರ ಬಗ್ಗೆ ಕಾಳಜಿ ವಹಿಸುತ್ತಿದೆ. ನಿಮಗೆ ಯಾರಾದರೂ ಭಿಕ್ಷೆ ಬೇಡುತ್ತಿರುವುದು ಕಂಡು ಬಂದಲ್ಲಿ ದಯವಿಟ್ಟು ಆ, ನೈ ಒಂಬತ್ತು ನಾಲ್ಕು ಎಂಟು ಎರಡು ಮೂರು ಸೊನ್ನೆ ಸೊನ್ನೆ ನಾಲ್ಕು ಸೊನ್ನೆ ಸೊನ್ನೆಗೆ ಕರೆ ಮಾಡಿ ಅಂದ್ಬಿಟ್ಟು ಇಲ್ಲೊಂದು ಪೋಸ್ಟರನ್ನು ಅಂಟಿಸಲಾಗಿದೆ ಬಂಧುಗಳೇ. ಸೊ ಇದುವೇ ನಮ್ಮ ಕೊಳ್ಳೇಗಾಲದ ಆ, ಏನು ತಾಲೂಕು ತಾಲೂಕು ಕಚೇರಿಯ ಎದುರು ಈ ಥರದ ಒಂದು ಪೋಸ್ಟರನ್ನು ನಾವು ನೋಡಬಹುದು. ಸೊ ಇದನ್ನ ಒಂದು ಫೋಟೋ ಸಹ ಹೊಡ್ಕೊಳ್ತೀನಿ. ಸೊ ಇದರಿಂದ ನಾವು ಮಹದೇಶ್ವರ ಬೆಟ್ಟ ಏನು ಈ ಒಂದು ಮುಖ್ಯ ರಸ್ತೆಯಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಒಂದಷ್ಟು ಜನ ನನಗೆ ಆ, ಏನು ನಿರ್ಗತಿಕರು ಸಿಗ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವೇನೋ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಕೈಲಾದದ್ದು ಒಂದು ಸಹಾಯ ಮಾಡಿ ಕಳಿಸ್ಬಿಡ್ತಿದ್ವಿ. ಸೊ ಇನ್ನು ಮುಂದೆ ಆ, ಸರ್ಕಾರದ ನೆರವು ಸಹ ಇದೆ ಅಂದಾಗ ಮ್, ನಿಜಕ್ಕೂ ಬಹಳ ಖುಷಿಯಾಯಿತು. ಸೊ ನಮ್ಮ ಮಾನ್ಯ ಕರ್ನಾಟಕ ಸರ್ಕಾರದ ಈ ಒಂದು ಉತ್ತಮವಾದ ಕಾರ್ಯಕ್ಕೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತಾ, ಸೊ ಈ ಒಂದು ಆ, ಏನೋ ಈ ಪೋಸ್ಟರಲ್ಲಿ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಯ ಸದುಪಯೋಗವನ್ನು ಪಡಿತೀನಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಎಲ್ರಿಗೂ ಒಳ್ಳೆಯದಲ್ಲಿ, ತುಂಬ ಹೃದಯದ ಧನ್ಯವಾದಗಳು. ಸೊ ತಾವು ಸಹ ಏನು ಈ ಒಂದು ದೂರವಾಣಿ ಸಂಖ್ಯೆಯ ಸದುಪಯೋಗಗಳನ್ನು ಪಡೆಯಿರಿ ಅಂತ ಆ, ತಮ್ಮಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ತೀನಿ.